ಕುಲ್ಬಾಗು ಕ್ಷೇತ್ರದ ಅಪ್ಪ ಪಂಚಾಯತಿ ಪಂಚಾಯಿತಿ ಸಿಗೇನಹಳ್ಳಿ ಗ್ರಾಮದಲ್ಲಿ ಇವತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರವನ್ನು ಇಟ್ಕೊಂಡಿದ್ದಾರೆ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸಿಗೇನಹಳ್ಳಿ ಗ್ರಾಮಸ್ಥರು ಆಹ್ವಾನ ನೀಡಿದ್ದಕ್ಕೆ ವಿಶೇಷವಾಗಿ ಏನು ದೇವಸ್ಥಾನಗಳು ಅದರಲ್ಲಿ ನಮ್ಮ ಆಂಜನೇಯನ ದೇವಸ್ಥಾನ ಮುಲ್ಬಾಗಿ ಕ್ಷೇತ್ರ ಅಂದ್ರೆ ಆಂಜನೇಯನ ದೇವಸ್ಥಾನ ಚಾಲ್ತಿಯಲ್ಲಿರ್ತಾರೆ ಮೊದಲಿಗೆ ಎರಡನೇದು ಈ ಗ್ರಾಮದಲ್ಲಿ ಇದೊಂದು ಎರಡನೇ ಮೂರನೇ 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 ಬರೆಯನ್ನು ಬಂದಿದ್ದೀನಿ ನಾನು ಈ ಗ್ರಾಮದಲ್ಲಿ ಬಹಳ ಒಂದು ಎಲ್ಲ ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರಾದ ರಾಧಾಕೃಷ್ಣಣ್ಣನವರು ಇವತ್ತು ಭೇಟಿಯಾಗಿ ತುಂಬಾ ಖುಷಿ ಆಗ್ತಾ ಇದೆ ಅದೇ ರೀತಿ ಎಲ್ಲ ಊರಿನ ಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷರು ಮಾಜಿ ಸದಸ್ಯರುಗಳು ಹಿರಿಯರು ಎಲ್ರಿಗೂ ಇವತ್ತು ನನ್ನ ಕರೆದು ಇವತ್ತು ಈ ಸನ್ಮಾನ ಮಾಡಿದಕ್ಕೆ ತುಂಬಾ ಆಭಾರಿಯಾಗಿರ್ತೇನೆ ಮುಂದಿನ ದಿನ ಇಲ್ಲಿ ಏನೋ ಒಂದು ಅವಕಾಶ ಸಿಕ್ಕಿದೆ ನಿಮ್ಮೆಲ್ಲರ ಸಹಕಾರ ನಮ್ಮೇಲೆ ಇರ್ಬೇಕಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಜೈ ವೀರಾಂಜಯ